ಕುಮಾರ್ ಅಂತ ಹೇಳಿ ಶಾಂತಿನಗರದ ನಿವಾಸಿ. ನಮ್ಮ ಶಾಂತಿನಗರ ಮೂರನೇ ಕ್ರಾಸಲ್ಲಿ ಒಂದು ಡಕ್ ಸ್ಲ್ಯಾಬ್ ಇದೆ, ಅದು ಕುಸಿದು ಹೋಗ್ಬಿಟ್ಟಿದೆ. ಅಲ್ಲಿ ಆ ಕಡೆಯಿಂದ 1, 2, ಮೂರನೇ ಕ್ರಾಸ್ ನೀರು ಬರೋದೆಲ್ಲ ಜಾಮ್ ಆಗಿ ರೋಡ್ ಮೇಲೆ ಬರುತ್ತೆ. ಈಗ ಅದ್ರ ಮೇಲೆ ವೆಟ್ ಮಿಕ್ಸ್ ಹಾಕಿ, ಆ ಕುಸಿದು ಡಕ್ ಸ್ಲ್ಯಾಬ್ ಮೇಲೆ ವೆಟ್ ಮಿಕ್ಸ್ ಹಾಕಿ ರೋಲ್ ಹೊಡಿತಾ ಇದ್ದಾರೆ. ಅಲ್ಲೇ ಮೊನ್ನೆ MLA ಈ ಉದ್ಘಾಟನೆ ಕಾರ್ಯಕ್ರಮನ ಅಲ್ಲೇ ಪಕ್ಕಕ್ಕೆ ಮಾಡಿದ್ರು. ಅವ್ರಿಗೆ ತೋರಿಸಿದ್ವಿ ನಾವು, ಸರ್ ಹಿಂಗಾಗಿದೆ, ಏ ಇದು ಮಾಡ್ತಾನೆ ಬಿಡೋ ಅಂತ ಹೇಳಿದ್ರು. ಇವರು ಆದರೂ ಅದ್ರ ಮೇಲೆ ವೆಟ್ ಮಿಕ್ಸ್ ಹಾಕಿ ಹೊಡಿತಾ ಇದ್ದಾರೆ. ಹಾಗಾಗಿ ಮತ್ತು ಇಲ್ಲಿಂದ ಅಂಡ್ಲೆಕೊಪ್ಪದಿಂದ ಅಷ್ಟು ನೀರು ಬರೋದು ಈ ಕಡೆಗೆ ಹೋಗೋದು, ನೀರು ಆ ಕಡೆಗೆ ಇಲ್ಲಿ ಹೋಗೋ ಜಾಗ ಇಲ್ಲ ಅಷ್ಟು. ಹಾಗಾಗಿ ಡಕ್ ಸ್ಲ್ಯಾಬ್ ಇಂಪಾರ್ಟೆಂಟ್. ಇದು ಒಂದು 3-4 ಡಕ್ ಸ್ಲ್ಯಾಬ್ ಆಗಬೇಕು, ನೀರು ಈ ಕಡೆಗೆ ರಾಜಕಾಲುವೆ ಪಾಸ್ ಆಗಬೇಕು. ಇಲ್ಲ ಅಂದರೆ ಇದು ಅಷ್ಟು ಕೊಚ್ಕೊಂಡು ಹೋಗುತ್ತೆ. ಇದು ಒಂದೇ ವರ್ಷಕ್ಕೆ ಟಾರ್ ಮಾಡಿದ್ದು ಮತ್ತೆಲ್ಲ ಕೊಚ್ಕೊಂಡು ಹೋಗುತ್ತೆ, ಮತ್ತೆ ಎಲ್ಲರ ಮನೆ ಒಳಗಡೆ ನೀರು ನುಗ್ಗುತ್ತೆ. ಇದು ಭಾಳ ಇಂಪಾರ್ಟೆಂಟು. ದಯವಿಟ್ಟು ಇದಕ್ಕೆ ಅಧಿಕಾರಿಗಳು ಗಮನ ಹರಿಸಿ, ಬೇಕಾದ್ರೆ ಟಾರ್ ಬೇಕಾದ್ರೆ ಮುಂದಿನ ವರ್ಷ ಮತ್ತೊಂದು ಅನುದಾನ ತಂದು ಮಾಡಲಿ, ಆದರೆ ಬಾಕ್ಸ್ ಚರಂಡಿ ಫಸ್ಟ್ ಮಾಡಲಿ ಅಂತ ನಮ್ಮ ಆಗ್ರಹ. ಇದು ನೋಡಿ, ಈ ಭಾಗದಲ್ಲಿ ಎಷ್ಟು ಅಗಲ ಇದೆ, ಈ ಕಡೆಗೆ ಎಷ್ಟು ಅಗಲ ಇದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಡಕ್ ಸ್ಲ್ಯಾಬ್ ಬರುತ್ತೆ. ಇದು ಆ ಡಕ್ ಸ್ಲ್ಯಾಬ್ ಅಂಡೆಕೊಪ್ಪದಿಂದ ಅಷ್ಟು ನೀರು ಈ ಕಡೆಗೆ ಬರುತ್ತೆ, ಇಲ್ಲೇ ಬರುತ್ತೆ. ಈ ಸ್ಪಾಟದಲ್ಲಿ ದಿನ ವಾರದಲ್ಲಿ ಒಂದು ಆಕ್ಸಿಡೆಂಟ್ ಆಗ್ತಾನೆ ಇರುತ್ತೆ ಈ ಟರ್ನಿಂಗ್. ಈ ಕಾಲುವೆ ಮುಖಾಂತರ ಅಂಡ್ಲೆಕೊಪ್ಪ ಮತ್ತು ಹೌಸಿಂಗ್ ಬೋರ್ಡ್ ಆ ಕಡೆ ಅಷ್ಟು ನೀರು ಈ ಕಾಲುವೆ ಮುಖಾಂತರ ಇಲ್ಲಿಗೆ ರಾಜ್ ಕಾಲುವೆ ಬರುತ್ತೆ. ಇದು ರಾಜ್ ಕಾಲುವೆ. ಈ ರಾಜ್ ಕಾಲುವೆನೇ ಈ ಥರ ಮಾಡಿದರೆ ಹೇಗೆ? ಇಲ್ಲಿ ನೋಡಿ, ಈ ರಾಜ್ ಕಾಲುವೆ ಎಲ್ಲ ಮುಚ್ಚೋಗಿದೆ. ಇಲ್ಲಿ ಬನ್ನಿ, ಇದು ರಾಜ್ ಕಾಲುವೆ. ಇದು ರಾಜ್ ಕಾಲುವೆ ಎಲ್ಲ ಮಣ್ಣು ತುಂಬಿ ಮುಚ್ಚೋಗ್ಬಿಟ್ಟಿದೆ. ನೀರೆಲ್ಲ ಎಲ್ಲಿ ಹೋಗ್ತಾ ಇಲ್ಲ. ಇಲ್ಲಿ ನಿವಾಸಿಗಳ ಗೋಳು ದಿನ ಕೇಳೋಕ್ಕಾಗ್ತಾ ಇಲ್ಲ. ಇಲ್ಲಿ ಸ್ಥಳೀಯರೊಬ್ಬರು ದಿನ ನನಗೆ ಫೋನ್ ಮಾಡ್ತಾರೆ, ಅಣ್ಣ ನಮ್ಮ ಮನೆ ಒಳಗೆ ನೀರು ಬರ್ತಾ ಇದೆ, ಮಳೆಗಾಲ ಬಂದರೆ ನೀರು ಬರುತ್ತೆ, ದಯವಿಟ್ಟು ನೀವು ಇದನ್ನ ಡ್ರೈನೇಜ್ ಮಾಡಿಕೊಡ್ಲೇಬೇಕು ಅಂತ ದಿನ ಫೋನ್ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಶಾಸಕರು ಮತ್ತು ಈ ಅಧಿಕಾರಿಗಳು ಈ ಕೆಳದಿ ರೋಡ್ ಸಮಸ್ಯೆಯನ್ನು ಬಗೆಹರಿಸಿ ಆಮೇಲೆ ಟಾರ್ ರೋಡನ್ನು ಅಭಿವೃದ್ಧಿ ಮಾಡೋಕ್ಕೆ ಚಿಂತನೆ ಮಾಡಬೇಕು ಅಂತ ಇಲ್ಲಿ ಎಲ್ಲ ಕೆಳದಿ ರೋಡ್ ನಿವಾಸಿಗಳ ಪರವಾಗಿ ನಾನು ಕೇಳ್ಕೊಂತೀನಿ. ದಯವಿಟ್ಟು ನಿಮ್ಮ ಮತ್ತೊಂದು ಸರಿ ಕೈ ಮುಗಿದು ಕೇಳ್ತೀನಿ, ಇದು ಈ ಫಸ್ಟ್ ಚರಂಡಿ ಮಾಡಿಕೊಡಿ ಸರ್ ದಯವಿಟ್ಟು. ನೋಡಿ, ಆ ರಾಣಿ ಚೆನ್ನಮ್ಮ ಸರ್ಕಲಿಂದ ಗಂಧ ಸಂಕೀರ್ಣವರೆಗೆ ಈ ಸೈಡ್ ಚರಂಡಿನೆಲ್ಲ, ಆ ಸೈಡು ಸಣ್ಣದು ಚರಂಡಿ ಇದೆ, ಅದು ಮಣ್ಣು ಮುಚ್ಚಿ ಹುಗುರು ಹೋಗ್ಬಿಟ್ಟಿದೆ. ಆ ಹುಗುದ ನೀರೆಲ್ಲ ರೋಡ್ ಮೇಲೆ ಬರುತ್ತೆ, ಇದೆಲ್ಲ ಮನೆ ನೀರು ನುಗ್ಗುತ್ತೆ. ಚೆನ್ನಮ್ಮ ಸರ್ಕಲಿಂದ ಇದು ಅಲ್ಲಿವರೆಗೆ ಗಂಧ ಸಂಕೀರ್ಣವರೆಗೆ ಚರಂಡಿನೇ ಇಲ್ಲ ಬಲಭಾಗಕ್ಕೆ. ಇದಾರಾ?
ಸರ್ ನಮಸ್ಕಾರ. ನಾವಿಲ್ಲಿ ಕೆಳದಿ ರೋಡು ಗಿರಿಜಾ ಅಂತ ಹೇಳಿ ಕೆಳದಿ ರೋಡಲ್ಲಿ ವಾಸವಾಗಿರೋದು, ಮೇನ್ ರೋಡಲ್ಲಿ. ಇಲ್ಲೆಲ್ಲ ರೋಡ್ ಮಾಡಿದ್ದಾರೆ, ಆದ್ರೆ ಚರಂಡಿ ಇಲ್ಲ. ಒಂದು ಮಳೆ ಬಂದ್ರೆ ನೀರ್ ಪೂರ್ತಿ ಮನೆ ಒಳಗೆ ಹೋಗತ್ತೆ. ಹಾಗಾಗಿ ದಯವಿಟ್ಟು ಒಂದು ಚರಂಡಿ ಫಸ್ಟ್ ಮಾಡಿಸ್ಕೊಂಡು ರೋಡಿನ ಕೆಲಸ ಮುಂದುವರ್ಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಮಳೆಗಾಲದಲ್ಲಿ ನಮ್ಮ ಮನೆ ಒಳಗೆ ನೀರು ಬರುತ್ತೆ ಒಂದು ಇದೆಲ್ಲ.
ಸರ್, ಇಲ್ಲಿ ಮಳೆಗಾಲದಲ್ಲಿ ನೀರು ಪೂರ್ತಿ ರೋಡಿಂದ ಹಾಗೆ ನಮ್ಮನೆ ಕಡೆಗೆ ಬರುತ್ತೆ, ಚರಂಡಿ ಇಲ್ಲ ಇಲ್ಲಿ. ಸರ್, ಇಲ್ಲಿ ಚೆನ್ನಮ್ಮ ಸರ್ಕಲ್ ಇಂದ ಕಾಂಪ್ಲೆಕ್ಸ್ ವರೆಗೂ ರೋಡಿನ ಚರಂಡಿನೇ ಇಲ್ಲ. ಹಾಗಾಗಿ ಎಲ್ಲ ಕಡೆ ನೀರು ನುಗ್ತಾ ಇದೆ. ಮಳೆಗಾಲದಾಗ ಎಲ್ಲ ಈ ಬಲಗಡೆ ಭಾಗದಲ್ಲಿ ಫುಲ್ ನೀರು ನುಗ್ಗುತ್ತೆ. ಹಾಗಾಗಿ ದಯವಿಟ್ಟು ಒಂದು ಚರಂಡಿ ಮಾಡಿಸ್ಕೊಡಿ ಸರ್. ಈ ರೋಡಲ್ಲಿ ಚೆನ್ನಮ್ಮ ಸರ್ಕಲ್ ಇಂದ ಕಾಂಪ್ಲೆಕ್ಸ್ ವರೆಗೂ ಚರಂಡಿ ಇಲ್ಲ. ಹಾಗಾಗಿ ಮಳೆಗಾಲದಲ್ಲಿ ಎಲ್ಲರ ಮನೆಗೂ ನೀರು ನುಗ್ಗುತ್ತೆ. ದಯವಿಟ್ಟು ಚರಂಡಿ ಮಾಡಿಸ್ಕೊಡಿ. ಬಾಕ್ಸ್ ಚರಂಡಿ ಬೇಕು. ಎಲ್ಲರ ಮನೆ ಒಳಗಡೆಗೂ ನೀರು ನುಗ್ಗುತ್ತೆ. ಆ ಕಡೆ ಬಾಕ್ಸ್ ಚರಂಡಿ ನೀರು ತುಂಬ್ಕೊಂಡು ಈ ಕಡೆಗೆ ಬರುತ್ತೆ ಅದಷ್ಟು. ಅಲ್ಲೂ ಚರಂಡಿ ಒಳಗೆ ನೀರು ಹೋಗ್ಲಿಕ್ಕೆ ಸರಿಯಾದ ರೀತಿಲಿ ಕ್ಲೀನಿಂಗ್ ಇಲ್ಲ ಅಲ್ಲಿ. ಅಲ್ಲಿ ನೀರು ಈ ಕಡೆ ಬಲಭಾಗಕ್ಕೆ ಎಲ್ಲ ಬಂದು ನುಗ್ಗುತ್ತೆ.
ಚರಂಡಿ ನೋಡಿದ್ರೆ ಗೊತ್ತಾಗ್ಬೇಕು ಅವರಿಗೆ, ನೋಡಿದ್ರೆ ಹೇಗಿದೆ ಅಂತ.
ಅದೇ
ಆ ಹೇಳಿದಾಗ ಒಂದು ಆ ಟೈಮಿಗೆ ಬಂದು
ಅದೇ ಮಳೆ ಬಂದ್ರೆ ಇಲ್ಲಿ ನೀರಿಂದ ಡ್ರೈನೇಜ್ ಅಲ್ಲಿ ನೀರೇ ಹೋಗಲ್ಲ. ಶಾಂತಿನಗರ 3ನೇ ಕ್ರಾಸ್. ಹಾಂ, ಮೋಹನ್ ಶೆಟ್ ಅಂತೇಳಿ, ಶಾಂತಿನಗರ 3ನೇ ಕ್ರಾಸ್. ಹಾಂ ಸರಿ.
ನಾವು ಶಾಂತಿನಗರ ಕೆಳದಿ ರೋಡ್, ಸಾಗರ, ಶಿವಮೊಗ್ಗ ಡಿಸ್ಟ್ರಿಕ್ಟಿಂದ ಮಾತಾಡ್ತಾ ಇರೋದು. ಸೊ ಇಲ್ಲಿ Keladi road, Shantinagar third cross ಇದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಮಳೆ ಬಂದರೆ ಈ ಚರಂಡಿ ವ್ಯವಸ್ಥೆ ಸರಿ ಇಲ್ಲದೆ ಇರೋದ್ರಿಂದ ಚರಂಡಿ ಫುಲ್ ನೀರು ತುಂಬಿ ಈ ರೋಡ್ ಫುಲ್ ನೀರಾಗುತ್ತೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ, ಇಲ್ಲಿರೋ ಅಂಗಡಿಗಳಿಗೂ ವ್ಯವಹಾರಕ್ಕೂ ತೊಂದರೆ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ನಾವು ಯಾರ್ಯಾರು ವಾಸಿಸ್ತಾ ಇದ್ದೀವಿ ಅವರಿಗೂ ಓಡಾಡೋಕ್ಕೂ ತೊಂದರೆ ಆಗುತ್ತೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಚರಂಡಿಯಲ್ಲಿ ನೀರು ತುಂಬಿದೆ. ಆ್ಯಂಡ್ ಇಲ್ಲಿ ಗಿಡ ಗ್ರಾಸಸ್ ಎಲ್ಲ ಬೆಳೆದಿರೋದ್ರಿಂದ ಇಲ್ಲಿ ಟ್ಯಾಡ್ಪೋಲ್ಸ್ಗಳ ಸಂಖ್ಯೆ, ಸೊಳ್ಳೆಗಳ ಸಂಖ್ಯೆ ಜಾಸ್ತಿ ಆಗಿ ಇಲ್ಲಿರೋ ಯಾರ್ಯಾರು ವಾಸಿಸ್ತಾ ಇದ್ದಾರೆ ಅವರೆಲ್ಲರಿಗೂ ಡೆಂಗ್ಯೂ ಜ್ವರ ಅಥವಾ ಅದರಿಂದ ಏನೇನು ಬರುತ್ತೆ ಎಲ್ಲ ರೋಗಗಳಿಗೂ ಏನು ಅವರೆಲ್ಲ ತುತ್ತಾಗ್ತಾ ಇದ್ದಾರೆ. ಸೊ ಇದು ನೀವು ಸರಿ ಮಾಡಿಕೊಟ್ರೆ ಇಲ್ಲಿರೋ ಎಲ್ಲ ಏನು ಯಾರ್ಯಾರು ವಾಸಿಸ್ತಾ ಇದ್ದೀವಿ ಎಲ್ಲರಿಗೂ ಇದು ಒಳ್ಳೇದಾಗತ್ತೆ. ಆ್ಯಂಡ್ ಇಲ್ಲಿ ನಮ್ಮ ಅಂಗಡಿಯವರಿಗೂ ಕೂಡ ತೊಂದರೆ ಆಗೋದಿಲ್ಲ. ಆ್ಯಂಡ್ ಇಲ್ಲಿ ಯಾರ್ಯಾರು ಓಡಾಡ್ತಾರೆ ಅವರಿಗೂ ತೊಂದರೆ ಆಗೋದಿಲ್ಲ. ಆ್ಯಂಡ್ ಇದು ಕೆಳದಿ ರೋಡ್ ಆಗಿರೋದ್ರಿಂದ ನಮ್ಗೆಲ್ಲರಿಗೂ ಗೊತ್ತು, ಕೆಳದಿ is ಏನು ಹಿಸ್ಟೋರಿಕಲ್ ಪ್ಲೇಸ್. ಸೊ ಇಲ್ಲಿ ಓಡಾಡೋರ್ ಸಂಖ್ಯೆ ಜಾಸ್ತಿ ಕಂಪೇರ್ ಟು ನಮ್ಮ ಆ ಕಡೆ ಏನು RMC ಇದೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ರೋಡಲ್ಲಿ ಓಡಾಡೋರ್ ಸಂಖ್ಯೆ ಜಾಸ್ತಿ. ಸೊ ಇದೆಲ್ಲ ವ್ಯವಸ್ಥೆ ಕ್ಲೀನ್ ಆಗಿದ್ರೆ ಇಲ್ಲಿ ಓಡಾಡೋರ್ ಸಂಖ್ಯೆ ಕೂಡ ಇನ್ನೂ ಒಳ್ಳೇದಾಗುತ್ತೆ. ಆ್ಯಂಡ್ ನಮಗೂ ಏನು ಒಳ್ಳೇದಾಗುತ್ತೆ ಇಲ್ಲಿರೋರು.
ರಸ್ತೆ ಎಲ್ಲ
ಸೊ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಆಸ್ ಅ ಹ್ಯೂಮನ್ ಬೀಯಿಂಗ್ಸ್ ನಮ್ಗೆಲ್ಲರಿಗೂ ರೈಟ್ಸ್ ಇದೆ. Right of freedom, right of speech ಎಲ್ಲರಿಗೂ ಇರೋದ್ರಿಂದ, ಅಂಡ್ ಇಲ್ಲಿರೋ ಎಲ್ಲಾ ಯಾರ್ಯಾರು ವಾಸಿಸ್ತಾ ಇದ್ದಾರೆ ಎಲ್ಲರೂ ಟ್ಯಾಕ್ಸ್ ಪೇಯರ್ಸ್ ಆಗಿದ್ದಾರೆ, ಎಲ್ಲರೂ ಟ್ಯಾಕ್ಸ್ ಕಟ್ತಾರೆ. ಸೊ ಎಲ್ಲರಿಗೂ ರೈಟ್ಸ್ ಇದೆ ಇದನ್ನ ಕೇಳೋದಕ್ಕೆ. ಸೊ ನಮ್ಮೆಲ್ಲರ ಕಡೆಯಿಂದ ಇದನ್ನ ವಿನಂತಿಸ್ಕೊಳ್ತಾ ಇದೀವಿ ನಾವು, ಏನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಸೊ ಇದನ್ನ ನೀವು ಕರೆಕ್ಟ್ ಆಗಿ ಮಾಡ್ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸರಿ, ನಮ್ಮೆಲ್ಲರದ್ದು ರಿಕ್ವೆಸ್ಟ್ ಇದು ಯಾರಿಗೆ ಅಂದ್ರೆ ನಗರಸಭೆ ಸಾಗರ ಅವರಿಗೆ ಮತ್ತೆ PWD officers ಯಾರ್ಯಾರಿದ್ದಾರೆ ಅವರೆಲ್ಲರೂ.
ನಾವು ಕೆಳದಿ ರೋಡ್ ಸಾಗರ್ ಅವರು ಇದುವರೆಗೆ 50 ವರ್ಷದಿಂದ ಇಲ್ಲಿ ಚರಂಡಿ ಇಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ನೋಡ್ತಾ ನೋಡ್ತಾ ಈ ನಮ್ಮ ಹೆಸರು ನಜೀರ್ ಅಹಮದ್ ಅಂತ. ಈಗ ನೋಡಿ, ಇಲ್ಲಿ ಚರಂಡಿ ಇಲ್ಲ. ಯಾಕೆ ಸುಮ್ಮನೆ ತಾರ ಹಾಕಿದ್ರೆ ನೀರೆಲ್ಲ ಒಳಗೆ ಮನೆ ಒಳಗೆ ಬರ್ತದೆ. ಈಗ ಚರಂಡಿ ಆದ ನಂತರ ಅವರು ರೋಡ್ ಆದ ನಂತರ ಚರಂಡಿ ಮಾಡಿ, ಇಲ್ಲ ಚರಂಡಿ ಆದ ನಂತರ ರೋಡ್ ಮಾಡ್ಬೇಕು, ತಾರ್ ಹಾಕ್ಬೇಕು. ಯಾಕಂದ್ರೆ ಅವ್ರು ತಾರ್ ಹಾಕ್ಲಿ ಅಂತ ಈಗ ಜಲ್ಲಿ ಎಲ್ಲ ಹಾಕೊಂಡು ಹೋಗಿದ್ದಾರೆ. ಅದು ನಿಮ್ ಮೊನ್ನೆ ಮಳೆ ಬಂತು, ಎಲ್ಲ ನೀರೆಲ್ಲ ಮನೆ ಒಳಗೆ ಬಂತು, ಬಾಗಿಲವರೆಗೆ ಬಂದಿದೆ. ನೋಡಿ ಸಾಹೇಬ್ರೆ, ಇಲ್ಲಿ ಬನ್ನಿ. ಎಲ್ಲ ಡ್ರೈನೇಜ್ ಎಲ್ಲ ಮೇಲೆ ಅಣ್ಣಕೊಪ್ಪದ ನೀರೆಲ್ಲ ಮನೆ ಒಳಗೆ ನುಗ್ಗುತ್ತದೆ. ಅದಕ್ಕೋಸ್ಕರ ನಾವು ಈಗ ಏನಂದ್ರೆ ಇಲ್ಲಿ ಮೊದಲೇ ತಾರ್ ಹಾಕೋದು ಮುಂಚೆ ಇಲ್ಲೇ ಚರಂಡಿ ಮಾಡಿ ಕಡೆಗೆ ತಾರ್ ಹಾಕಿ, ಅದೇ ಸಮಸ್ಯೆ ಬಂದು ಮತ್ತೇನು ಟೆನ್ಷನ್ ಇಲ್ಲ. ಲೈಟ್ ಕಂಬ ಎಲ್ಲ ಸೈಡಿಗೆ ಬಂದಿದೆ.
ಮನೆ ಒಳಗೆ ನುಗ್ಗುತ್ತೆ, ಸೊಳ್ಳೆ, ಡೆಂಗ್ಯೂ ಕಾಯಿಲೆಗಳು ಬರ್ತವೆ.
ಸರ್, ನನ್ನ ಹೆಸರು ಜಿಶಾನು. ಬೇರೆ ಕಡೆ ಎಲ್ಲ ಚರಂಡಿ ಎಲ್ಲ ಮಾಡಿ ರೋಡ್ ಮಾಡ್ತಾ ಇರೋದೆ. ಗಾಂಧಿನಗರ ಅದು ಎಲ್ಲ ಫಸ್ಟ್ ಚರಂಡಿ ಮಾಡಿ ಆಮೇಲೆ ರೋಡು. ಇಲ್ಲಿ ಕೆಳದಿ ರೋಡಲ್ಲಿ ಹಂಗಿಲ್ಲ, ಫಸ್ಟ್ ರೋಡ್ ಮಾಡ್ತಾ ಇರೋದೆ, ಚರಂಡಿ ಮಾಡ್ತಾ ಇಲ್ಲ. ಚರಂಡಿ ನೀರೆಲ್ಲ ರೋಡಿಗೆ ಬಂದಿದೆ, ಬೇಕಾದ್ರೆ ಅಲ್ಲಿ ನೋಡ್ಬೋದು ನೀವು. ರೋಡ್ ನೀರೆಲ್ಲ ರೋಡಿಗೆ ಬಂದಿದೆ. ದಯವಿಟ್ಟು ಫಸ್ಟ್ ಚರಂಡಿ ಮಾಡಿ ಆಮೇಲೆ ರೋಡ್ ಮಾಡಿ ನೀವು. ಸೊಳ್ಳೆ ಎಲ್ಲ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಫಸ್ಟ್ ನೀವು ಚರಂಡಿ ಮಾಡಿ ಆಮೇಲೆ ರೋಡ್ ಮಾಡಿ.
ದುರ್ವಾಸನೆ. ಕಾಮಗಾರಿಕೆ ಮಾಡುವ ಕಾರಣದಿಂದ ಈ ತರ ಆಗಿದೆ. ಯಾಕಂದ್ರೆ ಈಗ ಮನೆ ನೀರೆಲ್ಲ ಈಗ ಹೊರಗಡೆ ಎಲ್ಲ ರಸ್ತೆ ಮೇಲೆಲ್ಲ ಬರ್ತದೆ. ಇದರಿಂದ ಮತ್ತೆ ರೋಗ ಪೋಗ ಅದೆಲ್ಲ ಬರುತ್ತೆ.
ಚರಂಡಿನೂ ಹಂಗೆ ಗಲೀಜಾಗಿದೆ, ಚರಂಡಿ ಎಲ್ಲ ಗಲೀಜಾಗಿದೆ, ಚರಂಡಿನೂ ಕ್ಲೀನ್ ಮಾಡ್ತಾ ಇಲ್ಲ.
ಇಲ್ಲಿ ನೋಡಿ, ಈ ಚರಂಡಿ ನೋಡಿ.
ಸೊಳ್ಳೆ ಜಾಸ್ತಿ ಆಗಿ ನಮ್ಗೆ ತೊಂದರೆ ಆಗ್ತಾ ಇದೆ.
ಇಲ್ಲಿ ಮಾತಾಡ್ತಾರೆ ನೋಡಿ, ಇಲ್ಲಿ ಮಾತಾಡ್ತಾರೆ, ಇಲ್ಲಿ ಮಾತಾಡ್ತಾರೆ.
ಚರಂಡಿ ಇತ್ತು, ನೀರು ಹೋಗ್ತಾ ಇತ್ತು. ಈಗ ನೀರು ಹೋಗ್ತಾ ಇಲ್ಲ, ನೀರು ರಸ್ತೆ ಮೇಲೆ ಇದೆ.
ನೀರೆಲ್ಲ ರಸ್ತೆ ಮೇಲೆ ಬಂದಿದೆ, ಸೊಳ್ಳೆನೂ ಜಾಸ್ತಿ ಆಗ್ತಾ ಇದೆ.
ರಸ್ತೆ ಮೇಲೆ ನೀರು ಎಲ್ಲಿ ಹೋಗೋ ಜಾಗ ಇಲ್ಲ ನೀರು.
ಇಲ್ಲಿ
ದುರ್ವಾಸನೆ ಬೇರೆ.
ನೀರು ಎಲ್ಲಿ ಹೋಗಿ ಜಾಗ ಇಲ್ಲ, ಅಪ್ಪದದು ಇದ್ದು ಅವನು ಇಲ್ಲೇ ಹೋಯ್ತು, ರಸ್ತೆ ಮೇಲೆ ಹೋಯ್ತು ನೀರು. ಮುಂಚೆ ಚರಂಡಿ ಇತ್ತು, ಅದು ಮುಚ್ಚಿ ಎಲ್ಲ ನೀರೆಲ್ಲ ರಸ್ತೆ ಮೇಲೆ ಬಂತು.
ಗಾಡಿ ಎಲ್ಲ ನೀರು ಹೊಡ್ಕೊಂಡು ಹೋಗ್ತಾ ಇರೋದು, ಮೈ ಮೇಲೆಲ್ಲ ನೀರು.
ಸೈಡಲ್ಲಿ ಇದ್ರೆ ಮೈ ಮೇಲೆ ಬೀಳುತ್ತೆ ಅದು ನೀರು.
ಅಲ್ಲಿ ಮೇಲ್ಗಡೆ ಹೋಗ್ಲಿ ಎಲ್ಲೂ ದಾರಿ ಇಲ್ಲ, ನೀರು ಅಪ್ಪದು. ಇದು ಡೌನ್ ಇಲ್ಲೇ ಬರೋದು ರಸ್ತೆಗೆ ನೀರು ನೋಡಿ.